ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಬೊಂಡ ದೋಸೆ ಮಾಡಲಿಕ್ಕೆ ಹೊರಟಿದ್ದೇವೆ. ಇದು ಈ ತೆಂಗಿನಕಾಯಿ ದೋಸೆ ಎಲ್ಲ ತಿಂದಿದ್ದೇವೆ ನಾವು. ಇದು ಫಸ್ಟ್ ಟೈಮ್ ಮಾಡುದು, ಹೇಗೆ ಆಗ್ತದೆ ಅಂತೇಳಿ ಗೊತ್ತಿಲ್ಲ. ನೋಡಿ, ಬೊಂಡು ಇದು ತೆಂಗಿನಕಾಯಿ ಒಳಗಿರ್ತದೆ, ಇದಕ್ಕೆ ಹೆಸರು ಬೊಂಡು. ನೋಡಿ, ನಮಗೆ ಸ್ವಲ್ಪ ಸಿಕ್ಕಿದ್ದು ಬೊಂಡು, ಸಣ್ಣದೆಲ್ಲ ಸಿಕ್ಕಿದೆ ನೋಡಿ. ನೋಡಿ, ನಾನು ಒಂದು ಕಪ್ಪಿನಷ್ಟು ಅಕ್ಕಿ ತಕ್ಕೊಂಡಿದ್ದೇನೆ, ಬೆಳ್ತಿಗೆ ಅಕ್ಕಿ ನೋಡಿ. ಮತ್ತೆ ಒಂದು ಕಪ್ ಇಡೀ ನೀರು, ಮತ್ತೆ ರುಚಿಗೆ ತಕ್ಕಷ್ಟು ಉಪ್ಪು, ಕಲ್ಲುಪ್ಪು ತಕ್ಕೊಂಡಿದ್ದೇನೆ. ನೋಡಿ, ನೆನೆ ಹಾಕಿದ್ದೇನೆ ನಾನು. ಚೆನ್ನಾಗಿ ನೆಂದಿದೆ ಇದು ಅಕ್ಕಿ, ವೈಟ್ ರೈಸ್. ಇನ್ನು ಇದನ್ನು ಕಟ್ ಮಾಡ್ತೇವೆ. ಇದನ್ನು ಹೇಗೆ ಬೇಕಿದ್ರು ಕಟ್ ಮಾಡ್ಬೋದು. ನೋಡಿ, ಕಟ್ ಮಾಡ್ತಾ ಇದ್ದೇನೆ. ಬ- ಭಾರಿ ಗಟ್ಟಿ ಉಂಟು ಫ್ರೆಂಡ್ಸ್ ಇದು ಕಟ್ ಮಾಡಲಿಕ್ಕೆ. ಪ್ಲೇಟಲ್ಲಿ ಜಾಗ ಹಿಡಿಯುವುದಿಲ್ಲ ಇದಕ್ಕೆ, ದೊಡ್ಡ ದೊಡ್ಡ ಇರುವ ಕಾರಣ. ಸ್ವಲ್ಪ ತೆಗೆದಿದ್ದಕ್ಕೆ ಹಾಕುವ. ನೋಡಿ, ಹೀಗೆ ಕಟ್ ಮಾಡಬೇಕು. ಇನ್ನು ಒಂದು ಸಣ್ಣದುಂಟು ನೋಡಿ, ಒಂದು ಸಣ್ಣದುಂಟು, ಇದನ್ನು ತೆಗಿಬೇಕು. ನೋಡಿ, ಇದು ಕ- ಎಲ್ಲ ಕಟ್ ಮಾಡಿ ಆಯಿತು. ಇನ್ನು ಮಿಕ್ಸಿ ಜಾರಿಗೆ ಇದನ್ನು ಹಾಕಬೇಕು. ಈಗ ನಾವು ಕಟ್ ಮಾಡಿದಂತಹ ಬೊಂಡನ್ನು. ಅಷ್ಟು ಪಕ್ಕನ ಹಾಕ್ಲಿಕ್ಕೆ ಆಗುದಿಲ್ಲ. ನೋಡಿ, ಅಕ್ಕಿ ಹಾಕಿ ಅಕ್ಕಿ ಉಂಟು. ನೋಡಿ, ಅಕ್ಕಿ ಹಾಕ್ತಾ ಇದ್ದೇವೆ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು, ನೋಡಿ, ಈಗ ನೀರು ಹಾಕುವ ಸ್ವಲ್ಪ. ನಾವಿದನ್ನು ಅರಿವ. ನೋಡಿ, ನಾವೀಗ ಇದನ್ನು ಕಡ್ದಿದ್ದೇವೆ. ನೋಡಿ, ಇನ್ನು ಇದಕ್ಕೆ ಹಾಕುವ. ಮಂದಾದ್ರೆ ದೋಸೆ ಸರಿ ಬರ್ಲಿಕ್ಕಿಲ್ಲ, ಮಂದ ಮಂದಕ್ಕೆ ಬರ್ಬೋದು. ಈಗ ನಮ್ಮ ಹಿಟ್ಟು ಒಳ್ಳೆ ನೈಸಾಗಿ ರೆಡಿ ಆಗಿದೆ ನೋಡಿ. ಇನ್ನು ದೋಸೆ ಹಾ ಹೊಯ್ದು ನೋಡುವ ಹೇಗೆ ಆಗ್ತದೆ ಅಂತೇಳಿ. ನೋಡಿ, ಕಾವಲಿಯನ್ನು ಇಟ್ಟಿದ್ದೇವೆ, ಕಾಯ್ಬೇಕು ಇದಿನ್ನು ಈಗ ಕಾವಲಿ. ನೋಡಿ, ದೋಸೆ ಒಳ್ಳೆ ಗರಿ ಗರಿಯಾಗಿ ಹೇಳ್ತಾ ಉಂಟು. ನಮ್ಮ ದೋಸೆ ರೆಡಿ ಆಗ್ತಾ ಉಂಟು ಈಗ. ನೋಡಿ ಎಂತ ದೋಸೆ ಒಳ್ಳೆ ರೋಸ್ಟ್ ಆಗ್ಬೇಕು, ಆಗ ತಿನ್ಲಿಕ್ಕೆ ಚೆನ್ನಾಗ್ತದೆ. ಬೇಯ್ತಾ ಉಂಟು ಈಗ. ನೋಡಿ. ಈಗ ರುಚಿ ಹೇಗೆ ಉಂಟು ಅಂತೇಳಿ ನೋಡುವ. ಒಳ್ಳೆ ನುಗ್ಗೆ ಗೋಬಿನ ಸಾರು, ಒಳ್ಳೆ ಕಾಂಬಿನೇಷನ್. ಚಂದ ಉಂಟು ದೋಸೆ. ಇದು ಆರೋಗ್ಯಕ್ಕೆ ಒಳ್ಳೆಯದಂತೆ. Like, share, subscribe. Bye bye.